ಆನಂದ. ಸುಮಾರು 250ಕ್ಕೂ ಇದು Pak ಸೈನಿಕರು ದೇಶ ಬಿಟ್ಟು ಓಡೋಗಿದ್ದಾರೆ. 5,000ಕ್ಕೂ ಹೆಚ್ಚು ಅಧಿಕಾರಿಗಳು ಕೂಡ ಈಗಾಗಲೇ ಅಲ್ಲಿ ಬಿಟ್ಟು ಓಡೋಗಿದ್ದಾರೆ ಅಂತ ನಾವು ಕೇಳಿದ್ವಿ. ರಾಜೀನಾಮೆ ಕೊಟ್ಟಿರೋಂಥ ದೊಡ್ಡ ಒಂದು 20-25 ಸಾವಿರಕ್ಕೂ ಹೆಚ್ಚಿಗೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಅಂಶ ವೈರಲ್ ಆಗಿದೆ. ಬಹಳ ನೋವು ಅಂದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ Pakistan ದಲ್ಲಿ ಇವತ್ತು ಹೀರೋ, ಕರ್ನಾಟಕ ರಾಜ್ಯದ ಜನರ ಮುಂದೆ ಇವರು ಝೀರೋ. ಅಲ್ಲಿ Pakistan ದಲ್ಲಿ ಹೀರೋ ರೂಪದಲ್ಲಿ ಅವ್ರನ್ನ Siddaramaiah ನವರು ಕಾಣ್ತಾ ಇದ್ದಾರೆ Pakistan ದಲ್ಲಿ ಅಂತಂದರೆ ನಿಮಗಿದು ಸಂತೋಷವೋ ನಿಮಗೆ ಅಪಮಾನವೋ? ಇದನ್ನು ಗಮನಿಸ್ಬೇಕು ನೀವು. ಇಡೀ ದೇಶ ನೀವು ಮಾಡ್ತಾ ಇರೋದನ್ನು ತಪ್ಪು ಅಂತ ಹೇಳ್ತಾ ಇರೋಂಥ ಸಂದರ್ಭದಲ್ಲಿ, Pakistan ನೀವು ಮಾಡ್ತಾ ಇರೋದು ಸರಿ ಅಂತ ಹೊಗಳ್ತಾ ಇರೋಂಥ ಸಂದರ್ಭದಲ್ಲಿ ರಾಷ್ಟ್ರದ್ರೋಹಿಗಳ ಪಟ್ಟಿಗೆ Siddaramaiah ನವರು ಸೇರಬೇಕಾಗತ್ತೆ. ಇದನ್ನು ರಾಹುಲ್ ಗಾಂಧಿಯವರಾಗಲಿ, AICC ಅಧ್ಯಕ್ಷ ಖರ್ಗೆ ಅವರಾಗಲಿ ಇದನ್ನು ಗಮನಿಸಬಾರ್ದು.
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ನಾವೊಂದು ಎಚ್ಚರಿಕೆ ಕೊಟ್ಟಿದ್ದೀವಿ, ಎಚ್ಚರಿಕೆ ಪ್ರಕಾರ ಅವ್ರು ನಡ್ಕೋತಾರೆ ಅನ್ನೋಂಥ ಭ್ರಮೆಯಲ್ಲಿ ಕೇಂದ್ರದ ಕಾಂಗ್ರೆಸ್ ನಾಯಕರು ಇರಬಾರ್ದು. ನಾನು ಅದಕ್ಕೋಸ್ಕರ ಹೇಳ್ತೇನೆ, Siddaramaiah ನವರ ನಡವಳಿಕೆ ಯಾವುದೇ ಕಾರಣಕ್ಕೂ ಕೂಡ ಈ ರಾಜ್ಯದ, ಕರ್ನಾಟಕ ರಾಜ್ಯದ ಗೌರವವನ್ನು ಪ್ರಪಂಚದ ಮುಂದೆ ಕಳೆದುಬಿಟ್ಟಿದ್ದೀವಿ. ಹಾಗಾಗಿ ಈ ಗೌರವವನ್ನು ಉಳಿಸೋ ದಿಕ್ಕಿನಲ್ಲಿ ರಾಜ್ಯ ಜನ ಖಂಡಿತ ತೀರ್ಮಾನ ಮಾಡ್ತಾರೆ. ನೀವು ಇದೇ ರೀತಿ ಮುಂದುವರೆದ್ರೆ ಖಂಡಿತ ನೀವು ಅದರದ ಸರಿಯಾದ ಪಾಠವನ್ನು ರಾಜ್ಯ ಜನ ನಿಮ್ಗೆ ಕಲಿಸ್ತಾರೆ ಅನ್ನೋಂಥ ಎಚ್ಚರಿಕೆ ಕೂಡ ಈ ಸಂದರ್ಭ ಕೊಡೋಕ್ಕೆ ಇಷ್ಟಪಡ್ತೇನೆ. ಆನಂದ. ಸುಮಾರು 250ಕ್ಕೂ ಇದು Pak ಸೈನಿಕರು ದೇಶ ಬಿಟ್ಟು ಓಡೋಗಿದ್ದಾರೆ. 5,000ಕ್ಕೂ ಹೆಚ್ಚು ಅಧಿಕಾರಿಗಳು ಕೂಡ ಈಗಾಗಲೇ ಅಲ್ಲಿ ಬಿಟ್ಟು ಓಡೋಗಿದ್ದಾರೆ ಅಂತ ನಾವು ಕೇಳಿದ್ವಿ. ರಾಜೀನಾಮೆ ಕೊಟ್ಟಿರೋಂಥ ದೊಡ್ಡ ಒಂದು 20-25 ಸಾವಿರಕ್ಕೂ ಹೆಚ್ಚಿಗೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಅಂಶ ವೈರಲ್ ಆಗಿದೆ. ಬಹಳ ನೋವು ಅಂದರೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ Pakistan ದಲ್ಲಿ ಇವತ್ತು ಹೀರೋ, ಕರ್ನಾಟಕ ರಾಜ್ಯದ ಜನರ
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಮುಂದೆ ಇವರು ಝೀರೋ. ಅಲ್ಲಿ Pakistan ದಲ್ಲಿ ಹೀರೋ ರೂಪದಲ್ಲಿ ಅವ್ರನ್ನ Siddaramaiah ನವರು ಕಾಣ್ತಾ ಇದ್ದಾರೆ Pakistan ದಲ್ಲಿ ಅಂತಂದರೆ ನಿಮಗಿದು ಸಂತೋಷವೋ ನಿಮಗೆ ಅಪಮಾನವೋ? ಇದನ್ನು ಗಮನಿಸ್ಬೇಕು ನೀವು. ಇಡೀ ದೇಶ ನೀವು ಮಾಡ್ತಾ ಇರೋದನ್ನು ತಪ್ಪು ಅಂತ ಹೇಳ್ತಾ ಇರೋಂಥ ಸಂದರ್ಭದಲ್ಲಿ, Pakistan ನೀವು ಮಾಡ್ತಾ ಇರೋದು ಸರಿ ಅಂತ ಹೊಗಳ್ತಾ ಇರೋಂಥ ಸಂದರ್ಭದಲ್ಲಿ ರಾಷ್ಟ್ರದ್ರೋಹಿಗಳ ಪಟ್ಟಿಗೆ Siddaramaiah ನವರು ಸೇರಬೇಕಾಗತ್ತೆ.
ಇದನ್ನು ರಾಹುಲ್ ಗಾಂಧಿಯವರಾಗಲಿ, AICC ಅಧ್ಯಕ್ಷ ಖರ್ಗೆ ಅವರಾಗಲಿ ಇದನ್ನು ಗಮನಿಸಬಾರ್ದು. ನಾವೊಂದು ಎಚ್ಚರಿಕೆ ಕೊಟ್ಟಿದ್ದೀವಿ, ಎಚ್ಚರಿಕೆ ಪ್ರಕಾರ ಅವ್ರು ನಡ್ಕೋತಾರೆ ಅನ್ನೋಂಥ ಭ್ರಮೆಯಲ್ಲಿ ಕೇಂದ್ರದ ಕಾಂಗ್ರೆಸ್ ನಾಯಕರು ಇರಬಾರ್ದು. ನಾನು ಅದಕ್ಕೋಸ್ಕರ ಹೇಳ್ತೇನೆ, Siddaramaiah ನವರ ನಡವಳಿಕೆ ಯಾವುದೇ ಕಾರಣಕ್ಕೂ ಕೂಡ ಈ ರಾಜ್ಯದ, ಕರ್ನಾಟಕ ರಾಜ್ಯದ ಗೌರವವನ್ನು ಪ್ರಪಂಚದ ಮುಂದೆ ಕಳೆದುಬಿಟ್ಟಿದ್ದೀವಿ. ಹಾಗಾಗಿ ಈ ಗೌರವವನ್ನು ಉಳಿಸೋ ದಿಕ್ಕಿನಲ್ಲಿ ರಾಜ್ಯ ಜನ ಖಂಡಿತ ತೀರ್ಮಾನ ಮಾಡ್ತಾರೆ. ನೀವು ಇದೇ ರೀತಿ ಮುಂದುವರೆದ್ರೆ ಖಂಡಿತ ನೀವು ಅದರದ ಸರಿಯಾದ ಪಾಠವನ್ನು ರಾಜ್ಯ ಜನ ನಿಮ್ಗೆ ಕಲಿಸ್ತಾರೆ ಅನ್ನೋಂಥ ಎಚ್ಚರಿಕೆ ಕೂಡ ಈ ಸಂದರ್ಭ ಕೊಡೋಕ್ಕೆ ಇಷ್ಟಪಡ್ತೇನೆ.
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.